ಹಲೋ ಕೊಡಿ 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 ಕೊಡಿ.
ಸರ್ ಕೊಡ್ತೀನಿ ನೋಡಿ ಶಿವರಾಮೇಗೌಡರು ಸರ್.
ಗೌಡ್ರೆ,
ಅಣ್ಣ ನಮಸ್ಕಾರ ಅಣ್ಣ.
ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಪಿಸ್ಟೆ ಟ್ರಾನ್ಸ್ಮಿಟಿ ಅಣ್ಣ. ಇಲ್ಲಿ ಬೊಮ್ಮೆ ಬೊಮ್ಮೆನಹಳ್ಳಿ ಅಂತಂತೇಳಿ ಈ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ.
ಹಾ, ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಹೌದಣ್ಣ, ಅಲ್ಲಿದೆ ಅಣ್ಣ. ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ, ಒಂದೂವರೆ ಗಂಟೆ ಅಂತೂ ಆಗೇ ಆಯ್ತದೆ ಅಣ್ಣ.
ಎರಡು ಒಂದೂವರೆ ಗಂಟೆ ಆಯ್ತು. ನೀನ್ ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗಳೂರು ಇಲ್ಲಾರವ?
ಇನ್ನು ಇನ್ನೇನು ಮಾಡ್ತೀವಿ ಅಣ್ಣ, ಸ್ವಲ್ಪ ಸಿಟಿ ಬೇಡ ಊಟ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತೊಗೊಬಿಟ್ಟೆ.
ಇಲ್ಲಿ ಡಿ ಕೆ ಸಾಹೇಬ್ರಿಗೆ ಕೊಡ್ತೀನಿ.
ಕೊಡಿ ಅಣ್ಣ, ಕೊಡಿ ಅಣ್ಣ.
ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ. ನೀನ್ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಅಣ್ಣ ಈಗ
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಈಗಾಗಲೇ ಸುಮಾರು ಕೊಡಿ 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 ಅಣ್ಣ.
ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಣ್ಣ?
ಹಾ
ಅಣ್ಣ ನೆನ್ಪು ನೆನ್ ನೆನಪಾಯ್ತಣ್ಣ ನಂದು.
ಹೇಳಿ.
ಅಣ್ಣ ಹೇಳಿ ಅಣ್ಣ.
ಹ್ಮ್ ಏನೇನಾಯ್ತು, ಏನು ಏನಿದೆ ಪರಿಸ್ಥಿತಿ?
ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನು ಮಾಡಿದಾರೆ ಅಣ್ಣ, ಹೈಕೋರ್ಟಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬ ಇದೆ ಅಣ್ಣ. ಯಾಕಂದ್ರೆ ಕಂಪ್ಲೇಂಟಸ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ.
ಹ್ಮ್ ಹ್ಮ್
ಅವ್ರು ಕಂಪ್ಲೇಂಟ್ ಯಾವ ಥರ ಕೊಡ್ಬೇಕಾದ್ರೆ ಆ ಥರ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಆ ಗ್ರೌಂಡಲ್ಲಿ ಆಮೇಲೆ ಎರಡನೇದಾಗಿ ಅಣ್ಣ, ಆ ಸೆಕ್ಷನ್ಗೆ ಅಣ್ಣ ಎಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯಿತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ, ಅದು ಅದು ಭಾಳ ವ್ಯಾಲ್ಯೂ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಈಕೆನ ಹೇಳಿದ್ರೆ ಒಂದು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದ್ದಾರೆ ಡೇಟು. ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಾಗಕ್ಕೆ ಒಂದು ಅವಕಾಶ ಅಣ್ಣ.
ಹ್ಮ್
ಆಮೇಲೆ ಇನ್ನೊಂದು ಎಸ್ ಐ ಟಿ ಅವರಣ್ಣ, ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನಾರ ಕೊಡ್ತು ಅಂದ್ರಣ್ಣ, ಇದು ಸೀರಿಯಸ್ ಅಫೆನ್ಸ್ ಆಗ್ತದೆ ಅಣ್ಣ ಅದು. ಸೊ ಆ ಥರ ಅವರು
ಆಯ್ತು, ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಬಿಡು. ಓಕೆ. ಹಾ ಹ್ಮ್ ಹ್ಮ್
ಅದನ್ನ ಮಾಡ್ಬೇಕಣ್ಣ. ಅದನ್ನ ಅದನ್ನ ಮಾಡಿಲ್ಲ. ಈಗ ಅಲ್ಲಿ ಸಾಹೇಬ್ರ ಮುಂದೆ ಮೊರೆ ಹೇಳಿಕೆ ಅಂತ ಕೊಡ್ಬೇಕಣ್ಣ, ಅವ್ರ ಮುಂದೆ ಕೊಡ್ಬೇಕು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ.
ಹ್ಮ್
ಅದು ಕಾನ್ಫಿಡೆನ್ಷಿಯಲ್ ಆಗಿ ಅವ್ರು ಮಾಡಿಸ್ತಾರೆ ಅಣ್ಣ ಅದರಲ್ಲಿ. ಬಟ್ ಬಿಗಿ ಇಲ್ಲ ಅಣ್ಣ ಅವರು, ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್ ಹ್ಮ್ ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊಬಂದು ದೇವ್ರಿಗೆ ಹೇಳ್ಸಿದೀವಲ್ಲ, ಹೇಳ್ಸೋರಲ್ಲ.
ಹೌದು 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 ಹೌದಣ್ಣ.
ಹಾ ಹಾ
ಸ್ವಲ್ಪ ಅವ್ರು ಒಂಚೂರು ಬಿಗಿಯಾಗಿದ್ರಣ್ಣ.
ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಸರಿ ಅಣ್ಣ.
ಅದೇನಾದ್ರು ಬೇರೆ ಎವಿಡೆನ್ಸಸ್ ಮತ್ತೊಂದು.
ಇಲ್ಲ, ಓಕೆ ಓಕೆ.
ಓಕೆ.